ಹಾಗೆ ಭಾಗ-2 ಮುಂದುವರಿತಾ ಇದೆ ಅಶೋಕ್ ಮೇತ್ರಿ ಅವರ ಸಂದರ್ಶನ. ಒಂದು ಹಾಡು ಕೇಳ್ಕೊಂಡು ಬರೋಣ. ಶಿವನಾಮವನ್ನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ. ತುಂಬಾ ಜನ ಗ್ರಾಮೀಣ ಪ್ರದೇಶದಲ್ಲಿ ಕೈವಲ್ಯದವರು ಹಾಡ್ಯಾರ, ಬಿಡಿಪದಗಳದವರು ಹಾಡ್ಯಾರ, ಸುಗಮ ಸಂಗೀತ, ದಾಸ ಸಾಹಿತ್ಯ, ವಚನ ಸಾಹಿತ್ಯ ಎಲ್ಲರೂ ಈ ಹಾಡನ್ನು ಹಾಡ್ಯಾರ. ಯಾಕಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಶಿವನನ್ನ ಮೊದಲು ನಾವು ನೆನಿತೀವಲ್ಲ, ಆ ಒಂದು ಗೀತೆಯನ್ನ ಕೇಳ್ಕೊಂಡು ಬರೋಣಂತ, ಮತ್ತೆ ಅವ್ರ ಬದುಕು ಯಾವ ತರ ಇದು ಮುಂದುವರಿತು ಅನ್ನೋದ್ರ ಬಗ್ಗೆನೂ ಮಾತಾಡೋಣಂತ. ಅದೊಂದು ಗೀತೆ ಕೇಳೋಣಂತ.
Okay sir. ಶಿವನಾಮವನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ, ಹರನಾಮವನು ನುಡಿಯದ ಮನುಜ ಹಾಳು ದೇಗಲಂತೆ. ಹರನಾಮವನು ನುಡಿಯದ ಮನುಜ ಹಾಳು ದೇಗಲಂತೆ. ಶಿವನಾಮವನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ, ಹರನಾಮವನು ನುಡಿಯದ ಮನುಜ ಹಾಳು ದೇಗಲಂತೆ, ಹಾಳು ದೇಗಲಂತೆ. ವಿಷಯದ ಗುಣಗಳು ಅಳೆಯದ ಜ್ಞಾನಿ ಉದರ ಕಳ್ಳನಂತೆ. ವಿಷಯದ ಗುಣಗಳು ಅಳೆಯದ ಜ್ಞಾನಿ ಉದರ ಕಳ್ಳನಂತೆ. ಮೋಸದಿಂದಲೇ ಜಪ ತಪ ಮಾಡುವವ ಗಾರುಡಿಗರಾಟದಂತೆ, ಗಾರುಡಿಗರಾಟದಂತೆ. ಶಿವನಾಮವನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ, ಹರನಾಮವನು ನುಡಿಯದ ಮನುಜ ಹಾಳು ದೇಗಲಂತೆ, ಹಾಳು ದೇಗಲಂತೆ.
ನೋಡಿದ್ರಿ, ಹಾರ್ಮೋನಿಯಂ ನುಡಿಸ್ತಕ್ಕಂಥದ್ದನ್ನು ನೋಡಿದ್ರಿ. ಇನ್ನು ಬೇರೆ ಬೇರೆ ವಾದ್ಯಗಳನ್ನು ಕೂಡ ನುಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಎಲ್ಲ ವಾದ್ಯಗಳನ್ನು ಅಕ್ಕಪಕ್ಕದಲ್ಲಿ ತಂದು ಇಟ್ಕೊಂಡಿದ್ದೀವಿ ಕೂಡ. ಕಲೆ, ಪ್ರತಿಭೆ ಮತ್ತು ಬಡತನ ಅವಳಿ ಜವಳಿ, ಕವಿ ಮತ್ತು ಕಲಾವಿದರಿಗೆ ಬಳುವಳಿ ಅಂತ. ಕಲೆ ಒಂದರಿಂದಾನೇ ಹೊಟ್ಟೆ ತುಂಬಿಸ್ಕೊಳ್ಳೋದಂದ್ರೆ ಬಹಳ ಕಷ್ಟ ಅದ ಇವತ್ತಿನ ಪರಿಸ್ಥಿತಿನಲ್ಲಿ. ಆದರೂ ಕೂಡ ಅವರು ಒಂದು ದಿವಸ ಖಾಲಿನೇ ಇರಲ್ಲ. ಅಂದ್ರೆ ಎಷ್ಟು ತಂಡಗಳ ಜೊತೆನಲ್ಲಿ ಹೋಗ್ತಾರ, ಯಾವ್ಯಾವ ತಂಡಗಳ ಜೊತೆಗೆ ಹೋಗ್ತಾರ? ಹಾರ್ಮೋನಿಯಂಗೆ ಹೋಗ್ತಾರ, ತಬಲಾಕ್ ಹೋಗ್ತಾರ, ತಾಳಕ್ಕೆ ಹೋಗ್ತಾರ, ದಮಡಿಗೆ ಹೋಗ್ತಾರ, ಹಲಿಗೆ ಸ್ವಲ್ಪ ಮನೆಯಲ್ಲೇ ಒಂದು ಭಜನಾ ಕಂಪನಿ ನಡೆಸ್ತಾರೆ. ಒಂದು ಎಲ್ಲ ವಾದ್ಯಗಳನ್ನು ಇಟ್ಕೊಂಡು ಹುಡುಗರನ್ನು ಕರ್ಕೊಂಡು ಹುಡುಗರಿಗೆ ಕಲಿಸಿ ತಂಡ ಕಟ್ಕೊಂಡು ಓಡಾಡ್ತಾರೆ. ಜೊತೆಗೆ ಹಲಿಗೆ ಮೇಳನೂ ಕೂಡ ಮನೆಯಲ್ಲೇ ಇದೆ. ಯಾವ್ಯಾವ ತಂಡದ ಜೊತೆಗೆ ಏನೇನು ವಾದ್ಯಗಳನ್ನು ನುಡ್ಸಕ್ ಹೋಗ್ತೀರಿ ನೀವು? ತೆಗೆದು ಬಿಡ್ರಿ ಪೆಟ್ಟಿಗೆ.
ನೋಡ್ರಿ ಸರ, ನಾನು ಹಾರ್ಮೋನಿಯಂ.
ಹಾರ್ಮೋನಿಯಂ ಯಾರ ಜೊತೆಗೆ ಹೋಗ್ತೀರಿ?
ನಾನು ಈಗ ಸದ್ಯ ಸಂಘವನ್ನು ಕಟ್ಟಿಕೊಂಡೇನಿ ರೀ, ಸರಸ್ವತಿ ಭಜನಾ ಕಲಾ ತಂಡ ಅಂತೇಳಿ ಒಂದು ಸಂಘವನ್ನು ಕಟ್ಕೊಂಡಿದ್ದೀನಿ.
ಹ್ಞೂ ರೀ. ಹ್ಞೂ ರೀ.
ನಾನೇ ಗಾಯಕನಾಗಿ ಸೇವೆ ಮಾಡ್ತಿದ್ದೆ.
ಹ್ಞೂ ರೀ.
ಈಗ ಸ್ವಲ್ಪ ನನಗೆ ಆರೋಗ್ಯದ ಕಾರಣದಿಂದ ವಿಠಲ್ ನಾವಿ ಅಂತ ಹೇಳಿಕ್ರಿಂದ ಅವ್ರನ್ನ ತಯಾರು ಮಾಡಿದ್ದೀನಿ.
ಹ್ಞೂ ರೀ. ಹ್ಞೂ ರೀ.
ನಂತರ ಯಾರು ಗಾಯಕರಿರ್ತಾರೆ ಅವ್ರನ್ನ ಕರ್ಕೊಂಡು ನಂದ ಸಂಘವನ್ನು ಕಟ್ಕೊಂಡು ನಾವು ಇಲ್ಲೆಲ್ಲ ಕಡೆ ಅಡ್ಡಾಡ್ತಿದ್ದೀನಿ.
ಹ್ಞೂ ರೀ. ಹ್ಞೂ ರೀ.
ನಂತರ ಹಲಿಗೆ ವಾದ್ಯವನ್ನು ನಾನು ಒಂದು ಸಂಘವನ್ನು ಕಟ್ಟಿಕೊಂಡು ಅದನ್ನು ಕೂಡ ಈಗ ನಿನ್ನೆ ಒಂದು ಕಾರ್ಯಕ್ರಮ 18ಕ್ಕಿತ್ತು, 17ಕ್ಕಿತ್ತು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಿದ್ದೀನಿ.
ಹ್ಞೂ ರೀ.
ಈಗ ನಾನು ಎಲ್ಲರ ಜೊತೆ ಹಾರ್ಮೋನಿಯಂ ಬಾರಿಸಿದ್ದೀನಿ ರೀ. ಇಲ್ಲ ಅಂತಲ್ಲ.
ಅಲ್ಲ, ಹ್ಞೂ ರೀ, ರೆಗ್ಯುಲರ್ ದಿನ ಒಟ್ಟು ಯಾರು ಕರಿತಾರ ಅವ್ರ ಜೊತೆಗೆ ಹೋಗಿ.
ಯಾರು ಕರಿತಾರೆ ಅವ್ರ ಜೊತೆ ಸಾಥ್ ಮಾಡೋದು ಅಂತ ಕೆಲಸ ನಂದು. ಮತ್ತೆ ನನಗೆ ಯಾವುದೇ ಅವ್ರು ತಾಳ ಕೇಳಿದ್ರೆ ತಾಳಕ್ಕೆ ಹೋಗ್ತೀನಿ, ಹಾರ್ಮೋನಿಯಂ ಹೇಳಿದ್ರೆ ಹಾರ್ಮೋನಿಯಂ ಹೋಗ್ತೀನಿ, ಹಿಂದೆ ಹಾಡಕ್ಕೆ ಬಾರಪ್ಪ ನೀನು ಹಿಂದೆ ಹಾಡಕ್ಕೆ ಹೋಗ್ತೀನಿ.
ಯಾವುದೇ ವಾದ್ಯ ಕೇಳಿದ್ರು ಹೋಗಿಬಿಡ್ತೀರಿ.
ಯಾವ ಅವ್ರಿಗೆ ಇಲ್ಲ ಅಂತ ಅನ್ನಂಗಿಲ್ಲ. ನಾನು ಎಲ್ಲಪ್ಪ ನೀನು ಪಗಾರ ಎಟ್ಟೆತ್ತು ಕೇಳಿದ್ರೆ ನಾನು ಯಾವಾಗಾದ್ರೂ ಕೇಳಿದ್ರೇನ್ರಿ ನಿಮ್ಮನ್ನ ಅಂತ ಕೇಳ್ತೀನಿ ನಾನು. ನನ್ನ ಪಗಾರ ಮುಖ್ಯ ಅಲ್ಲ, ನನಗೆ ಕಲೆ ಮುಖ್ಯ. ನನ್ನ ಪಗಾರ ಕೊಡಮಿಲ್ಲ, ನನಗೆ ಇಷ್ಟ ಪಗಾರ ಕೊಡ್ರಿ ಅಂತ ಯಾವಾಗ ನನ್ನ ಜೀವ ಜಯಮಾನದಾಗ ನಾ ಯಾರನ್ನೂ ಕೇಳಿಲ್ಲ.
ಸರಿ, ಎಷ್ಟ ಪೇಮೆಂಟ್ ಕೊಡ್ರಿ ಅಂತ ಕೇಳಿಲ್ಲ. ನಿಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಕುಟುಂಬ ಐತಲ್ರಿ?
ಅಷ್ಟ್ರಾಗ ಬದುಕುದ್ರಿ.
ಅಷ್ಟಾಗ ಬದುಕಬೇಕು.
ಇದ್ದ ತಂದ್ರಾಗ ಬದುಕುದು. ಮತ್ತು ನಮಗಿನ್ನು ಭಾಳ ಇಮಾನ ಮ್ಯಾಗ ಅಡ್ಡಾಡಂದ್ರೆ ಹೆಂಗಾಕತ್ರಿ ಸರ್? ನಾವೆಷ್ಟು ತಂದಿರ್ತೀವಿ, 1 ರೂಪಾಯಿ ತಂದಿರ್ತೀವಿ ಅಂದ್ರೆ ಅದ್ರಾಗ ಬಾರನೇ ಬಾ ಖರ್ಚು ಮಾಡಿ ಒಂದು ಚಾರನಿ ಇಡುದ್ರಿ. ಹಿಂಗೆ ನಮ್ಮ ತತ್ವ.
ಅಲ್ಲಲ್ಲ, ಈಗ ಅಲ್ಲಿಂದ ತಗೊಂಡು ಬರ್ತೀರಿ, ಅದ್ರ ಜೀವನ ನಡಿತೈತಿ ಅಂತ ಅಂತೀರ?
ನಡಿತೈತ್ರಿ ಸರ್, ನಡಿತೈತಿ.
ನಡಿತೈತಿ.
ಒಳ್ಳೆ ಜೀವನ ನಡಿತೈತಿ, ನಡೆಯೋದಿಲ್ಲ ಅನ್ನಂಗಿಲ್ಲ.
ಯಾಕಂದ್ರ ಮುಂದ್ ಮೂರು ಮಕ್ಕಳ ಎಜುಕೇಶನ್ ಐತಲ್ಲ.
ಹ್ಞೂ ರೀ.
ಮೂರು ಮಕ್ಕಳ ಶಿಕ್ಷಣ ಕಲಿಸ್ಬೇಕು, ಹೆಣ್ಣು ಮಗಳ ಮದುವೆ ಐತಿ.
ಐತಿಲ್ರಿ. ಇಲ್ಲಿ ತನ ಜಗ್ಗಿವ್ರಿ ಸರ್ ಜೀವನ. ಇನ್ನು ಮುಂದೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ಆಗ್ಯದ್ರ.
ಮುಂದೆ ಹೆಂಗ? ಆಗ್ಯಾರ.
ಮತ್ತು ದೇವ್ರ ಹಂಗ ನಡೆಸ್ತಾನೆ ಇಲ್ಲ ಅಂತ.
ನಡ್ಸ್ತಾನ, ಎಸ್, ಅವ ನಡೆಸ್ತಾನ ಅಂತಕ್ಕಂಥದ್ದು ಒಂದು ನಂಬಿಕೆ.
ನಮಗೆ ವಿಶ್ವಾಸ ಅದ.
ಹೌದಲ್ಲ?
ಕಲಾ ಸರಸ್ವತಿ, ವಿದ್ಯಾ ಸರಸ್ವತಿ ಏನದಾಳಲ್ಲ, ಕಲಾವಿದ್ರನ್ನ ಯಾರನ್ನ ಕೈ ಬಿಡುದಿಲ್ಲ, ಆಕೆ ರಕ್ಷಣೆ ಮಾಡ್ತಾರೆ.
ಮಾಡ್ತಾರ.
ಮಾಡ್ತಾರೆ.
ಆಮೇಲೆ ಅವತ್ತಿನ ದಿವಸ ಅಡ್ಡಾಡಿ ಅಡ್ಡಾಡಿ ಕಲ್ತ್ರಿ, ನನಗೆ ಅದನ್ನು ಕಲಿಸು, ನನಗೆ ಇದನ್ನು ಕಲಿಸು, ನಾನು ಅದನ್ನು ಕಲಿಬೇಕು, ಇದನ್ನು ಕಲಿಬೇಕು ಅಂತ ನೀವು ಅಡ್ಡಾಡಿದ್ರಿ. ಇವತ್ತು ಕಲಿಯಕ್ಕೆ ಹುಡುಗರೇ ಬರಲ್ವಲ್ಲ, ಕರೆದ್ರೆ ಬರಲ್ಲಲ್ಲ, ಏನು?
ಆಸಕ್ತಿ ಇಲ್ಲ ಸರ್.
ಯಾಕಿಲ್ಲ?
ಅದಕ್ಕೂ ಪಾಲಕರದ ಸಹಕಾರ ಬೇಕ್ರಿ. ಮನೆಯಲ್ಲಿ ಪಾಲಕರ ಸಹಕಾರ ಬೇಕು.
ಯಾಕಂದ್ರೆ ಇವತ್ತು ಕಲಿಸ್ತೀನಿ ಅಂದ್ರೆ ಕಲಿಯಂಗಿಲ್ಲ.
ಕಲಿಸ್ತೀನಿ ಅಂದ್ರೆ ಕಲಿವಾರ, ಮುಂದೆ ಬರಂಗಿಲ್ರಿ ಸರ್.
ನಾವು ಕಲಿಸ್ತೀವಪ್ಪ ಬರ್ರಿ ಅಂದ್ರು ಬರೋರಿಲ್ಲ.
ಬರೋರಿಲ್ರಿ.
ಅವತ್ತ ಅಡ್ಡಾಡಿದ್ರೆ ಕಲ್ಸವ್ರು.
ಆದ್ರೆ ಈಗಿನ ಪೀಳಿಗೆಗಳು ಏನಾಗಿತ್ತು ಸರ್, ಸಂಗೀತ ಕಲಿತ್ರ ಅದೇನ ಹಾಡುದು, ಅದೇನ ಬಾರಿಸೋದು. ಈಗಿನ ಪೀಳಿಗೆಗಳಿಗೆ ಅದನ್ನ ಕಲಿತ್ರ ಅದರದ ಬೆಲೆ ಏನೈತೆ ಅನ್ನೋದು ಅರ್ಥ ಇಲ್ಲ ಜನರಿಗೆ.
ಅರ್ಥ ಇಲ್ಲ.
ಅರ್ಥ ಇಲ್ಲ. ಅದನ್ನ ಸಂಗೀತ ನಾವು ಮನೆಯೊಳಗ ಆ ಸಂಗೀತ ಸೇವೆ ಇತ್ತಂದ್ರೆ ಅವನಿಗೆ ಎಷ್ಟು ಅಭಿಮಾನ ಐತೆ ಅವನ ಮ್ಯಾಗ, ಅವನ ಮ್ಯಾಗ ಜನ ಎಷ್ಟು ಪ್ರೀತಿ ಇರ್ತೈತಿ, ಅವಾಗ ಎಷ್ಟು ಪವರ್ ಐತಿ, ಕಲಾವಿದನಿಗೊಬ್ಬಗೆ ಎಷ್ಟು ಪವರ್ ಐತಿ ಅನ್ನೋದು ಗೊತ್ತಿಲ್ಲ.
ಇವತ್ತಿನ ಅಲ್ಲ, ಏನಾಗ್ಯದ, ಸಂಗೀತ ಇವತ್ತು ವ್ಯಾಪಾರೀಕರಣ ಆಗ್ಯದ. ಇಷ್ಟು ಕೊಟ್ರ ಬರ್ತೀನಿ, ಇಷ್ಟು ಕೊಟ್ರ ಹೋಗ್ತೀವಿ. ಒಂದ್ ಎದಕ್ಕೋ ಹೋಗ್ಬೇಕು ಅಂತಂದ್ರ, ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೆ ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಬಸ್ ಚಾರ್ಜ್ ಎಷ್ಟೈತಿ, ಅವ್ರು ಎಷ್ಟು ಪೇಮೆಂಟ್ ಕೊಡ್ತಾರ, ನನಗೆ ಎಷ್ಟು ಪೇಮೆಂಟ್ ಉಳಿತೈತಿ, ಇದನ್ನ ನೋಡ್ಕೊಂಡೇ ಹೋಗ್ತಾರೆ ಇವತ್ತಿನ ಕಾಲದಲ್ಲಿ.
ಹೌದು.
ಇದು ಅಕಸ್ಮಾತಾಗಿ ಒಂದ 200 ಉಳಿತೈತಿ, 300 ಉಳಿತೈತಿ ಅಂದ್ರೆ ಎಲ್ಲಿ ಯಾಕೆ ಹೋದಂದ್ರೆ ಇಲ್ಲಿ ಹೋದ್ರೆ 500 ರೂಪಾಯಿ ಬರುತ್ತಲ್ಲ, ಇದನ್ನ ಬಿಟ್ಟು ಬಿಡೋಣ ಅಂತ ಇದನ್ನ ಬಿಡ್ತಾರ ಹೊರತಾಗಿ ಆ ಕಡೆ ಹೋಗ್ತಾರ. ಇದಕ್ಕೆ ಬಡತನ ಕಾರಣ ಅಂತಿರೋ, ಏನು ಕಲೆ ಮೇಲಿನ ಆಸಕ್ತಿ ಕಡಿಮೆ ಆಗೈತಿ ಅಂತಿರೋ?
ಕಲೆ ಮೇಲಿನ ಆಸಕ್ತಿ ಕಡಿಮೆ ಇದ್ದಾಗ ಆ ಥರ ಮಾಡ್ತಾರೆ ಸರ್. ದುಡ್ಡಿದ್ದವ ನನಗೆ ದುಡ್ಡ ಬೇಕು, ನನ್ನ ಮನೆ ಆರ್ಥಿಕ ಪರಿಸ್ಥಿತಿ ಕೆಟ್ಟೈತಿ ಅಂದ್ರೆ ನನಗೆ ದುಡ್ಡನ ಬೇಕು, ನನಗೆ ದುಡ್ಡು ಇದ್ರ ನನ್ನ ಕಲೆ ಅಂದ್ರೆ ಅಷ್ಟ ಬೇಕಾದಂತ ಶಾಣೆದಾನಂದ್ರೆ ಅವ್ರನ್ನ ಕರೆಯುವಂತ ಪ್ರಸಂಗ ಬರಂಗಿಲ್ರಿ ಸರ್ ಅಲ್ಲಿ.
ಬರಲ್ಲ.
ಬರಲ್ಲ. ಎಷ್ಟು ಶಾಣೆ ಇದ್ರೆ ಏನ್ ಮಾಡೋದಪ್ಪ, ಸಿಕ್ಕಾಪಟ್ಟೆ ರೊಕ್ಕ ಹೇಳ್ತಾನವ. ಅವನು ಅವಾಗ ಕೊಡೋ ರೊಕ್ಕದಾಗ 10 ಮ್ಯಾಲ ಬರ್ತಾವ ಇಲ್ಲಿ. ಏನ್ ಮಾಡೋದು ಅವನು? ಬೇಡ ಬೇಡಪ್ಪ, ಒಳ್ಳೆ ಕಲಾವಿದ ಮನ್ಯಾಗ ಕುಂಡ್ರುವಂತ ಪರಿಸ್ಥಿತಿನೂ ಬರುತ್ತೆ ಒಂದೊಂದು ಟೈಮ್ದಾಗ. ಅವನು ತರಬೇಕಂತ, ಅವನು ತರಬೇಕು, ತಂದು ಇಲ್ಲಿ ಕಾರ್ಯಕ್ರಮ ಮಾಡಿಸ್ಬೇಕು ಅನ್ನೋ ಪ್ರೀತಿ ಇರ್ತೈತಿ, ಆದ್ರೆ ಬಂಡವಾಳ ಇರಂಗಿಲ್ಲ. ಆದ್ರೆ ಕಲಾವಿದನಲ್ಲಿ ಒಂದು ಶಕ್ತಿ ಬರ್ಬೇಕ್ರಿ. ಅವ್ರು ಕೊಡಲಿ ಸಕಾರ ಬಿಡ್ಲಿ, ಆ ಕಾರ್ಯಕ್ರಮ ನಾವು ಹೋಗಬೇಕು, ನಾನು ಆ ಕಾರ್ಯಕ್ರಮ ನಡೆಸಿಕೊಡ್ಬೇಕು. ಅದ ಅವ್ರು ಕೊಡೋದು ಬಿಡುದು ಅವರ ಧರ್ಮ.
ಹೌದು, ಕಲಾವಿದ ಪ್ರತಿಯೊಂದನ್ನು ನಾನು ಕಲೆನ ಉಳಿಸ್ಬೇಕು ಅಂತ ಕೆಲಸ ಮಾಡೋದಾದ್ರ ಕುಟುಂಬ ಉಳಿಯುದು ಯಾವಾಗ?
ಕುಟುಂಬ ಅವ್ರು ಕೊಟ್ಟಿರ್ತಾರಲ್ರಿ, ಅದ್ರಾಗ ಬದುಕುದು. ಅದ್ರಾಗ ಬದುಕುದ್ರಿ.
ಅದ್ರಾಗ ಬದುಕಬೇಕು.
ಅವ್ರು ಏನ್ ಕೊಡ್ತಾರ ಅದ್ರಾಗ ಬದುಕುದು.
ಬದುಕುದು.
ಎಷ್ಟಾಯ್ತಪ್ಪ ಇವತ್ತು ಇಷ್ಟು ತಂದಿನಿ, ಇಷ್ಟ್ರಾಗ ಬದುಕುನು, ನಾಳೆ ಅಷ್ಟು ಬಂದಿರತ್ತೆ, ಅಷ್ಟ್ರಾಗ ಬದುಕುನು. ಮತ್ತೆ ನಾ ಕಲಿಯಕ್ಕೆ ಹೋಗೇನೆ, ಇವತ್ತು ನನಗೆ 10,000 ಬರ್ತಾವು, ನೀವು 20,000 ದೇನೆ ತಗೊಂಡ್ರೆ ಇಲ್ಲಿ ದೇನೆ ಯಾರು ಮುಟ್ಸಾವ್ರ ಯಾವ್ರ ಯಾರು?
ಹೌದಲ್ಲ.
ಹೌದ್ರಿ, ದೇನೆ ಯಾರ್ಯಾವ್ರ ಯಾರು? ಇವತ್ತೊಂದು ನನ್ನ ಕಾರ್ಯಕ್ರಮ ಐತಿ, ಅಲ್ಲಿ ನನಗೆ 10,000 ಬರ್ತಾವಂದ್ರೆ ಹಿಂದೆ ಇಲ್ಲಿ 20,000 ರೂಪಾಯಿ ಸಾಲ ಮಾಡಿದ್ದೆ ಅಂದ್ರೆ ಅದು ಹರಿದು ಯಾರು?
ಅದ ಹೆಂಗಾಗತ್ತೆ?
ಅದು ಮಕ್ಕಳ ಮ್ಯಾಗ ಹೊರಿನ ತಾನೆ.
ಮಕ್ಕಳ ಮೇಲೆ ಹೊರೆ.
ಹೌದಲ್ಲ ಸರ್?
ಹೊರೆ, ಹೊರೆ, ಹೊರೆ.
ಅದಕ್ಕೆ ನಾವು ಹಾಸಿಗಿದ್ದಾಗ ಕಾಲು ಚಾಚಬೇಕು ಅಂತ ನನ್ನ ತತ್ವ ಸರ್ ಇದು. ಇನ್ನುಳಿದ ಕಲಾವಿದರದ ನಾನು ಹೇಳೋದಿಲ್ಲ. ನನ್ನ ಜೀವಮಾನದಲ್ಲಿ ನನ್ನ ಶರೀರದಲ್ಲಿ ಅಳವಡಿಸಿಕೊಟ್ಟಂತ ಇದು. ಪರಮಾತ್ಮ ಒಂದು ತುತ್ತು ಅನ್ನ ಕೊಡ್ಬೇಕು ನಮಗ, ನಾವು ಶ್ರಮಪಟ್ಟು ದುಡಿಬೇಕು. ಇದನ್ನೊಂದು ಬಿಟ್ರೆ ಮತ್ತೊಂದು ನನಗೆ ಆಸೆ ಇಲ್ಲ.
ಕಲೆ ಒಂದರಿಂದಾನೇ ಬದುಕನ್ನು ಕಟ್ಕೊಂಡಿರ್ತಕ್ಕಂಥವ್ರು, ಕಲೆ ಒಂದರಿಂದಾನೇ 50 ವರ್ಷದ ಜೀವನ ಮಾಡಿರ್ತಕ್ಕಂಥವ್ರು, ಕಲೆ ಒಂದರಿಂದಾನೇ ಮೂರು ನಾಲ್ಕು ಮಕ್ಕಳಿಗೆ ಶಿಕ್ಷಣ ಕೊಡಿಸ್ತಕ್ಕಂಥವ್ರು. ಎಷ್ಟು ಬರುತ್ತೆ ಅಷ್ಟರಲ್ಲೇ ಬದುಕಬೇಕು. ಅದನ್ನು ಬಿಟ್ಟು ಮತ್ತು ಹೆಚ್ಚಿಂದ ನಾವು ಬದುಕಬಾರ್ದು. ಬೇರೊಬ್ಬರು ಬದುಕತಕ್ಕಂಥ ರೀತಿಗಳನ್ನು ನೋಡಿ ಅವ್ರ ರೀತಿ ಬದುಕುವಂಥ ಹರಕತ್ತು ನಮಗಿಲ್ಲ. ಭಗವಂತ ನಮ್ಮನ್ನು ಹೆಂಗೆ ಇಟ್ಟಾನ ಹಂಗೆ ನಾವು ಬದುಕುವುದನ್ನು ಕಲಿಬೇಕು ಅಂತಕ್ಕಂಥ ಮಾತನ್ನು ಹೇಳಿದರು ಮೇತ್ರೆ ಅವರು. ಹಾಗೆ ಇನ್ನೊಂದು ವಾದ್ಯದ ನಂತರ ಭಾಗ 3ನ್ನು ಮುಂದುವರಿಸ್ತೀನಿ.